ಬಿಜೆಪಿ ಪಾಳಯದಲ್ಲಿ ಮುಗಿಯದ ಅಂತರ್ಯುದ್ಧ. ಯತ್ನಾಳ್ಗೆ ವಿಜಯೇಂದ್ರ ಟೀಮ್ನಿಂದ ಟಕ್ಕರ್. ಬಿಜೆಪಿ ಮನೆಯಲ್ಲಿ ಯಾಕೋ ಏನೋ ದಿನದಿಂದ ದಿನಕ್ಕೆ ಈ ಗೊಂದಲಗಳು ಹೆಚ್ಚಾಗುತ್ತಲೇ ಇದೆ. ಹೈಕಮಾಂಡೇ ಸುಮ್ನೆ ಇರ್ರಯ್ಯ ಸಾಕು ಅಂದ್ರೂ ಕೂಡ ನೋಡಿ ಸ್ವಾಮಿ ನಾವಿರೋದೇ ಹೀಗೆ ಅಂತ ಕಂಡ ಕಂಡಲ್ಲಿ ಮಾತಾಡೋದು, ಸಭೆ ಮಾಡೋದು ಮಾಡ್ತಿದ್ದಾರೆ. ಅದರಲ್ಲೂ yatnal ಮಾತ್ರ ಶಿಸ್ತು ಸಮಿತಿಯಿಂದ ನೋಟಿಸ್ ಕೊಟ್ಟರು ಕೂಡ ನನಗೆ ಕೊಟ್ಟೇ ಇಲ್ಲ ಅಂತ ಕೆಲ ದಿನಗಳ ಕಾಲ ಮಾತಾಡ್ಕೊಂಡು ಇದ್ರು. ಆಮೇಲೆ ಕೊಟ್ಟಿದ್ದಾರೆ, ಅದಕ್ಕೆ ಉತ್ತರಿಸಿದ್ದೀನಿ ಅಂದ್ರು. ಅದಾಗ್ತಿದ್ದಂತೆ ಸ್ವಲ್ಪ ಸೈಲೆಂಟ್ ಆಗಿ ಮತ್ತೆ ವಿಜಯೇಂದ್ರ ವಿರುದ್ಧ ಲಿಂಗಾಯತ ದಾಳ ಉರುಳಿಸಿದ್ರು. ಹೈಕಮಾಂಡ್ ಯಾವಾಗ ವಿಜಯೇಂದ್ರ ಪರ ಇದೆ ಅಂತ ಯತ್ನಾಳ್ಗೆ ಗೊತ್ತಾಯ್ತೋ ಆಗ ಲಿಂಗಾಯತ ಅಸ್ತ್ರ ಸಾರಿದ್ರು ವಿಜಯಪುರ ಶಾಸಕ. ರಾಜ್ಯದಲ್ಲಿ ಸಮುದಾಯ ನಮ್ಮ ಕಡೆ ಇದೆ ಅಂತ ಅನ್ಕೊಂಡು ವಿಜಯೇಂದ್ರರನ್ನ ಎದುರಿಸಲು ಸಜ್ಜಾಗಿದ್ರು. ಆದ್ರೆ ಅಲ್ಲೂ ಕೂಡ ಹಿಂದೂ ಹುಲಿಗೆ ಶೇಫ್ ಔಟ್ ಆಗಿತ್ತು. ಅನ್ಕೊಂಡಿದ್ದ ಯಾರೂ ಕೂಡ ಸಭೆಗೆ ಆಗಮಿಸದೆ ಕೈ ಕೊಟ್ಟಿದ್ರು. ಈಗ ವಿಜಯೇಂದ್ರ ಬಣದ ಸರದಿ. yatnal ಟೀಮ್ ಯಾವಾಗ ಲಿಂಗಾಯತ ಪ್ಲಾನ್ ಮಾಡಿದ್ರೋ ಅದೇ ಲಿಂಗಾಯತ ಅಸ್ತ್ರದ ಮೂಲಕ ಟಕ್ಕರ್ ಕೊಡಲು ರೇಣುಕಾಚಾರ್ಯ ಟೀಮ್ ಸಿದ್ಧತೆ ನಡೆಸಿದೆ. ರೆಬೆಲ್ಸ್ಗೆ ಟಕ್ಕರ್ ಕೊಡಲು ರೇಣುಕಾಚಾರ್ಯ ಸಜ್ಜಾಗಿದ್ದಾರೆ. yatnal ಮಾಡಿದ್ದ ರೀತಿಯಲ್ಲೇ ರೇಣುಕಾಚಾರ್ಯ ಕೂಡ ಲಿಂಗಾಯತ ಸಭೆ ನಡೆಸುವ ಮುಖೇನ ಸಮುದಾಯವನ್ನ ವಿಜಯೇಂದ್ರ ಪರವಾಗಿ ನಿಲ್ಲುವಂತೆ ಮಾಡಲು ಸಜ್ಜಾಗಿದ್ದಾರೆ. ತುಮಕೂರು, ಚಿತ್ರದುರ್ಗ, ದಾವಣಗೆರೆಯಲ್ಲಿ ಪ್ರತ್ಯೇಕ ಸಭೆ ನಡೆಸಿ ಮಾರ್ಚ್ 4ರಂದು ಬೆಂಗಳೂರಿನಲ್ಲಿ ಸಭೆ ನಡೆಸಿ ನಿರ್ಣಯ ಕೈಗೊಳ್ಳಲು ಸಜ್ಜಾಗಿದ್ದಾರೆ. ಬಿಎಸ್ವೈ ಹಾಗೂ ವಿಜಯೇಂದ್ರ ಸಭೆ ಬೇಡ, ಅದರಿಂದ ಪಕ್ಷಕ್ಕೆ ಮುಜುಗರವಾಗುತ್ತೆ ಎಂದು ಹೇಳಿದ್ರು. ಆದರೆ ರೇಣು ಟೀಮ್ ಏನೇ ಆಗ್ಲಿ ನಾವು yatnal ವಿರುದ್ಧ ಗುಡುಗುತ್ತೇವೆ ಅಂತ ಸಭೆ ನಡೆಸಲು ಸಜ್ಜಾಗಿದ್ದಾರೆ. ಅದಕ್ಕಾಗಿ ಇಂದು ದಾವಣಗೆರೆಯಲ್ಲಿ ಪೂರ್ವಭಾವಿ ಸಭೆ ನಡೆಸಿದ್ದು 10 ಜಿಲ್ಲೆಗಳ ಲಿಂಗಾಯತ ಸಮುದಾಯದ ಮುಖಂಡರು ಭಾಗಿಯಾಗಿದ್ರು. ಈ ವೇಳೆ ಮಾತನಾಡಿ, ನಮ್ಮ ಸಮಾಜದಲ್ಲಿ ಮುಳ್ಳಿನ ಹಾಸಿಗೆ ಇದೆ, ಅದು ನನಗೆ ಚುಚ್ಚುತ್ತಲೇ ಇದೆ ಅಂತ yatnal ವಿರುದ್ಧ ಪರೋಕ್ಷವಾಗಿ ಗುಡುಗಿದ್ರು. ಸಮಾವೇಶಕ್ಕೆ ಯಡಿಯೂರಪ್ಪನವರ ಮನೆಯಿಂದ 1 ರೂಪಾಯಿ ಕೂಡ ವೆಚ್ಚ ಮಾಡಲ್ಲ, ಅವರ ಅಭಿಮಾನಿಗಳು ಸೇರಿ ಈ ಸಮಾವೇಶ ಮಾಡಿ ಇಡೀ ವೀರಶೈವ ಲಿಂಗಾಯತ ಸಮಾಜ ಅವರ ಬೆಂಬಲಕ್ಕೆ ಇದೆ ಅಂತ ತೋರಿಸುತ್ತೇವೆ ಎಂದು ರೇಣುಕಾಚಾರ್ಯ ವಾರ್ನಿಂಗ್ ನೀಡಿದ್ರು.
ರೇಣುಕಾಚಾರ್ಯ ಇಲ್ಲಿ ಯಾಕೆ ಬರ್ಬೇಕಂತ ಪ್ರಶ್ನೆ ಮಾಡಿ, ಆದ್ರೆ ಅವ್ರು ಹೇಳಿದ್ರು ಇದು ಸಮಾಜದ ಪ್ರಶ್ನೆ, ನಾವು ಹೋಗೇ ಬರ್ತೀವಿ ಅಂತ ಹೇಳಿ ನಿನ್ನೆ ತುಮಕೂರಿನಲ್ಲಿ ಬಂದರು, ಡಾಬಸ್ಪೇಟೆಯಲ್ಲಿ ಬಂದರು, ಇಲ್ಲಿ ಬಂದಿರಿ. ನಾಳೆ 9 ಜಿಲ್ಲೆಗಳ ಪೂರ್ವ ಸಿದ್ಧತಾ ಸಭೆಯನ್ನು ನಾವು ಬೆಂಗಳೂರಲ್ಲಿ ಮಾಡೇ ಮಾಡ್ತೀವಿ. ಇವತ್ತು ನಾವು ಹೇಳ್ತಾ ಇದೀವಿ, ವೀರಶೈವ ಲಿಂಗಾಯತ ಒಟ್ಟಾಗಬೇಕು.
ನೋಡಿ, ಯಡಿಯೂರಪ್ಪನವರು ಎಷ್ಟು ತೊಂದರೆ ಕೊಟ್ಟು ಇಳಿಸಿರು, ಎಸ್ ಆರ್ ಬೊಮ್ಮಾಯಿ ತೊಂದರೆ ಕೊಟ್ಟು ಇಳಿಸಿರು, ವೀರೇಂದ್ರ ಪಾಟೀಲ್ ಇಳಿಸಿದ್ರು. ನಾವು ಒಂದಾದ್ವಾ? ಒಂದಾದ್ವಾ? ಆಗಿಲ್ಲ. ಇದು ಕಾರಣ ಏನು? ನಮ್ಮಲ್ಲಿರ್ತಕ್ಕಂಥ ದುಷ್ಟ ಶಕ್ತಿಗಳು ಹೊಡೆಯತಕ್ಕಂಥ ಪ್ರಯತ್ನ ಮಾಡ್ತಾರೆ. ಸನ್ಮಾನ್ಯ ಯಡಿಯೂರಪ್ಪನವರು ವೀರಶೈವ ಲಿಂಗಾಯತ ಸಮಾಜಕ್ಕೆ 2A ಮೀಸಲಾತಿ ಕೊಡಬೇಕಂದಾಗ ತಪ್ಪಿಸಿದ್ದು ನಮ್ಮವರೇ. ಸತ್ಯ ಹೇಳ್ತೀನಿ, ವೀರಶೈವ ಲಿಂಗಾಯತ ಸಮಾಜಕ್ಕೆ 2A ಮೀಸಲಾತಿ ಕೊಡಬೇಕಂತೇಳಿ 2020ರಲ್ಲಿ ಸಚಿವ ಸಂಪುಟದಲ್ಲಿ ಅಜೆಂಡಾ ತಂದಾಗ ಅವತ್ತು ತಪ್ಪಿಸಿದ್ದು ನಮ್ಮವರೇ, ನಮ್ಮ ಸಮಾಜದ ಮುಖಂಡರುಗಳೇ. ಈ ಸಮಾಜದ ಋಣವನ್ನು ತೀರ್ಸ್ಬೇಕಂತೇಳಿ ಯಡಿಯೂರಪ್ಪರ ಪುಣ್ಯಾತ್ಮ ಮೀಸಲಾತಿ ಕೊಡ್ಬೇಕಂದ್ರೆ ಅದನ್ನೂ ತಡೆದವರು ನಮ್ಮವರೇ. ಇದು ದುರಂತ.
ಒಟ್ನಲ್ಲಿ ಬಿಜೆಪಿ ಬಣ ಬಡಿದಾಟಕ್ಕೆ bjp highcommand ಸುಸ್ತಾಗಿದೆ. ಆದ್ರೆ ಇತ್ತ ನಾಯಕರು ಮಾತ್ರ ನಾವೇ ಗ್ರೇಟ್ ಅಂತ ಅಖಾಡಕ್ಕಿಳಿದಿದ್ದಾರೆ. ಈಗ ಅದು ಮತ್ತೊಂದು ಹಂತಕ್ಕೆ ಹೋಗಿದ್ದು, ಸಮುದಾಯವನ್ನೇ ಎಳೆದು ತಂದಿದ್ದು ಯತ್ನಾಳ್ಗೆ ಶಾಕ್ ಕೊಡಲು ಮುಂದಾಗಿದ್ದಾರೆ. Bureau report, guarantee news.